Hi friends, welcome back to our channel. ಇವತ್ತಿನ ರೆಸಿಪಿ ಚಿಕನ್ ದೊನ್ನೆ ಬಿರಿಯಾನಿ. ಸೊ ಅತಿ ಸುಲಭ ವಿಧಾನದಲ್ಲಿ ಕಡಿಮೆ ಮಸಾಲ ಪದಾರ್ಥಗಳನ್ನು ಬಳಸಿ ನಾವು ಕಡಿಮೆ ಸಮಯದಲ್ಲೇ ಕುಕ್ಕರಲ್ಲಿ ಮಾಡ್ಕೊಬೋದು. ಸೊ ಹಾಗಾದರೆ ಈ ರೆಸಿಪಿ ನೋಡೋಣ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈಗ ಅಕ್ಕಿಯನ್ನು ತೊಗೊತಾ ಇದ್ದೀನಿ. ಯಾವುದೇ ಬಿರಿಯಾನಿ ಪಲಾವ್ಗಳು ಮಾಡಬೇಕಾದ್ರೂ ಫಸ್ಟು ಅಕ್ಕಿಯನ್ನು ಒಂದು ಎರಡು ಸೆಕೆಂಡ್ ಚೆನ್ನಾಗಿ ನೆನೆಸಿಟ್ಕೊಬಿಡ್ಬೇಕಾಗುತ್ತೆ. ನಾರ್ಮಲಾಗಿ ನೀವು ಯಾವ್ದು ಬಳಸ್ತೀರೋ ಅದೇ ಅಕ್ಕಿಯನ್ನು ಬಳಸ್ಕೋಬೋದು. ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ, ಪುದೀನ ಅರ್ಧ, ಒಂದು ಕಪ್ಪಲ್ಲಿ ಅರ್ಧ ಕಪ್ ಪುದೀನ, ಅರ್ಧ ಅರ್ಧ ಕಪ್ಪು ಕೊತ್ತಂಬರಿ, ಖಾರಕ್ಕೆ ಒಂದು ನಾಲ್ಕೈದು ಹಸಿಮೆಣಸಿಕಾಯಿ, ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪೇಸ್ಟ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಒಂದು ನಾಲ್ಕು ಟೀ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ ನಂತರ ಸೋಂಪು ಬೀಜ ಒಂದು ಟೀ ಸ್ಪೂನು, ಒಂದು ನಾಲ್ಕು ಪಲಾವ್ ಎಲೆ, ನಾಲ್ಕು ಪೀಸ್ ಚಕ್ಕೆ, ನಾಲ್ಕು ಪೀಸ್ ಲವಂಗ, ಎರಡು ಪೀಸು ಏಲಕ್ಕಿ, ಹಾಗೆಯೇ ಚಕ್ರ ಮೊಗ್ಗು ಎರಡು, ಇದಿಷ್ಟನ್ನು ಹಾಕ್ಕೊಂಡು ಬಿಸಿಯಾಗಿರೋಂತಹ ಎಣ್ಣೆಯಲ್ಲಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡಿಕೊಡೋಣ. ಅನಂತರ ನೋಡಿ, ಒಂದು ದಪ್ಪ ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ನೋಡಿ ಈ ರೀತಿ ಚೆನ್ನಾಗಿ ಫ್ರೈ ಆಗಲಿ. ಅನಂತರ ಒಂದು ಎರಡು ಟೊಮೊಟೊವನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಆ ಟೊಮೊಟೊ ಹಾಕಿದ ಕೂಡಲೇ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಟೊಮೊಟೊ ಬೇಗ ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ. ಈಗ ರುಬ್ಬಿಟ್ಕೊಂಡಿರೋ ಅಂತಹ ಮಸಾಲ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮಸಾಲ ಪೇಸ್ಟನ್ನು ಹಾಕಿದ ನಂತರ ಗಟ್ಟಿ ಮೊಸರನ್ನು ನೋಡಿ ಒಂದು ಮೂರು ಟೀ ಸ್ಪೂನ್ ಗಟ್ಟಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಮೊಸರು ಹಾಕೋದ್ರಿಂದ ಚಿಕನ್ ಚೆನ್ನಾಗಿ ಬೇಯುತ್ತೆ, ಹಾಗೆ ಜ್ಯೂಸಿ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಚಿಕನನ್ನು ಹಾಕ್ಕೊಂಡಿದ್ದ ನಂತರ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಶಿನ, ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಮಿಕ್ಸಿ ಜಾರನ್ನು ತೊಳೆದಿರೋಂತಹ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ನಂತರ ಒಂದು ಎರಡು ಸೆಕೆಂಡು ಚಿಕನನ್ನು ನೋಡಿ ಈ ಲಿಡ್ಡನ್ನು ಈ ರೀತಿ ಮುಚ್ಚಿ ಬೇಯಿಸ್ಕೊಳ್ಳೋಣ. ಆ ಚಿಕನ್ಗೆ ಮಸಾಲೆ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡು ಆ ಚಿಕನ್ ನೋಡಿ ಈ ರೀತಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ಅಲ್ಲಿವರೆಗೂ ಒಂದು ಎರಡು ಸೆಕೆಂಡ್ ಅನ್ನೋದಕ್ಕಿಂತ ಒಂದು ಐದು ನಿಮಿಷನೇ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈಗ ನೆನೆಸಿಟ್ಕೊಂಡಿರೋ ಅಂತಹ ಅಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಾನು ಇಲ್ಲಿ ಅರ್ಧ ಕೆ ಜಿ ಅಕ್ಕಿಗೆ ಅರ್ಧ ಕೆ ಜಿ ಚಿಕನನ್ನು ತೊಗೊಂಡಿದ್ದೀನಿ. ಸಮ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ ಚಿಕನ್ನು ಮತ್ತು ರೈಸನ್ನು. ನಿಮ್ಮ ಆಪ್ಷನಲ್ಲು, ಸ್ವಲ್ಪ ನೀವು ಪೀಸ್ ಕಮ್ಮಿ ತಿಂತೀರಾ ಅನ್ನೋರು ಚಿಕನನ್ನು ಒಂದು ನಾನ್ನೂರು ಗ್ರಾಮು ಇಲ್ಲ ಕಾಲು ಕೆ ಜಿ ಹಾಕ್ಕೊಳ್ಬೋದು. ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿದ ನಂತರ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಯಾವಾಗಲೂ ಬಿಸಿ ನೀರು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ರೈಸು ಬೇಗನೂ ಆಗುತ್ತೆ. ಒಂದೂವರೆ ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸ್ ಆಗೋಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ, ಸಾಕಾಗುತ್ತೆ. ಚಿಕನಲ್ಲಿ ಸ್ವಲ್ಪ ನೀರಿನ ಅಂಶ ಇತ್ತಲ್ವ, ಅದರಿಂದ ನೋಡಿ ಈ ರೀತಿ ಒಂದು ಕುದೆ ಬರ್ಸ್ಕೊಳ್ಳೋಣ. ನೀರನ್ನು ಬಿಸಿ ನೀರು ಹಾಕಿದ್ದೀನಿ ಆಲ್ರೆಡಿ, ಆಗ್ಲೂ ಒಂದು ಕುದೆ ಬರ್ಸ್ಕೊಂಡಿದ ನಂತರ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಒಂದು ವಿಷಲ್ ತೆಗೆಸ್ಬಿಟ್ಟು ಒಂದು ಎರಡು ಸೆಕೆಂಡು ಕುಕ್ಕರನ್ನು ಪೂರ್ತಿ ಸಿಮ್ ಈ ಸ್ಟವ್ ಹುರಿಯನ್ನು ಸಿಮ್ಮಾಗಿಟ್ಬಿಟ್ಟು ಬಿಟ್ಬಿಡೋಣ. ಕುಕ್ಕರ್ ಕೂಲ್ ಆದ ನಂತರ ನೋಡಿ, ಕುಕ್ಕರ್ ಓಪನ್ ಮಾಡಿದ್ರೆ ಬಿಸಿಯಾಗಿರೋ ಅಂತಹ ದೊನ್ನೆ ಬಿರಿಯಾನಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಈ ರೀತಿ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಡ್ಬೇಕು. ಆ ಅಕ್ಕಿ ಕಟ್ಟಾಗ್ಬಿಟ್ಟು ಮುದ್ದೆ ಥರ ಆಗ್ಬಿಡುತ್ತೆ. ನೋಡಿ, ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡಿಕೊಟ್ರೆ ನಮಗೆ ದೊನ್ನೆ ಬಿರಿಯಾನಿ ರೆಡಿ ಆಗುತ್ತೆ. ಇದ್ರ ಜೊತೆ ಮೊಸರು ರಾಯ್ತನೂ ತಿನ್ಬೋದು, ಹಾಗೆಯೇ ಏನಾದರೂ ಚಿಕನ್ ಗ್ರೇವಿ ಇದ್ರೂ ಓಕೆನೆ, ತುಂಬ ಚೆನ್ನಾಗಿರುತ್ತೆ. ಸೊ ಸಂಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು ಇವತ್ತು. ತುಂಬ ಚೆನ್ನಾಗಿರುತ್ತೆ ಅಂತ ಮಾಡಿದ್ದೆ ಸಂಡೇ ದಿವಸ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.